ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಜಿಲ್ಲೆಯಲ್ಲಿ ಅಖಿಲ ಭಾರತ ಪಿಂಜಾರ ನದಾಫ ಮನ್ಸೂರಿ ಸಂಘಗಳ ಮಹಾಮಂಡಳಿ ರಾಜ್ಯ ಅಧ್ಯಕ್ಷರಾದ ಕಾಜಂಬರ್ ನದಾಫ್ ಅವರ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲಾ ಘಟಕ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಉದ್ಘಾಟನೆ ಸಮಾರಂಭ ನಡೆಯಿತು. ನೂತನವಾಗಿ ವಿಜಯಪುರ ಜಿಲ್ಲಾಧ್ಯಕ್ಷರಾಗಿ ಲಾಲ್ ಸಾಬ್ ಕೊರಬು, ಉಪಾಧ್ಯಕ್ಷರಾಗಿ ಯಾಸಿನ್ ನದಾಫ್, ಅಬ್ಬಸಲಿ ನದಾಫ್, ಮೈನುದ್ದೀನ್ ನದಾಫ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಅಕ್ಬರ್ ನದಾಫ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಬಸೀರ್ ನದಾಫ್, ಜಿಲ್ಲಾ ಕೋಶಾಧ್ಯಕ್ಷರಾಗಿ ಗೈಬುಸಾಬ್ ನದಾಫ್ ಹಾಗೂ ತಾಲೂಕು ಅಧ್ಯಕ್ಷರಾಗಿ ಇಮ್ತಿಯಾಜ್ ನದಾಫ್, ಉಪಾಧ್ಯಕ್ಷರಾಗಿ ಮೊಹಮ್ಮದ್ ಯೂಸುಫ್, ಸೈಯದ್ ಸಾಬ್ ನದಾಫ್, ರಫೀಕ್ ನಾಯ್ಕ್, ರಿಯಾನ್ ನದಾಫ್ ಹಾಗೂ ಗ್ರಾಮೀಣ ಘಟಕದ ಅಧ್ಯಕ್ಷರಾಗಿ ಮಸ್ತಾನ್ ನದಾಫ್, ಪ್ರಧಾನ ಕಾರ್ಯದರ್ಶಿಯಾಗಿ ಮೈಬೂಬ್ ಕೆಳಗಿನಮನಿ, ಸಹ ಕಾರ್ಯದರ್ಶಿಯಾಗಿ ಅಬ್ದುಲ್ ಹಮೀದ್ ನದಾಫ್, ಸಂಘಟನಾ ಕಾರ್ಯದರ್ಶಿಯಾಗಿ ನಬಿ ರಸೂಲ್ ರೂಗಿ, ಕೋಶಾಧ್ಯಕ್ಷರಾಗಿ ಮೊಹಮ್ಮದ್ ಹನೀಫ್ ರೂಗಿ, ಜಿಲ್ಲಾ ಪ್ರತಿನಿಧಿಯಾಗಿ ಸುಲೇಮಾನ್ ನದಾಫ್, ಮೈಬೂಬ್ ನಾಗೂರ್, ಸೈಯದ್ ವಾಲಿಕಾರ್, ತಾಲೂಕು ಸದಸ್ಯರಾಗಿ ಹುಸೇನ್ ಸಾಬ್ ನದಾಫ್, ಕಾಜಾಮಿನ್ ಅಬ್ದುಲ್ ರೆಹಮಾನ್ ನದಾಫ್, ನಬಿ ರಸೂಲ್ ನದಾಫ್ ಅವರಿಗೆ ಆಯ್ಕೆ ಮಾಡಲಾಯಿತು. ಅನೇಕ ಕಾರ್ಯಕರ್ತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮುಂದೆ ನೋಡ್ರಿ.
ಅದೇ ರೀತಿ ಇನ್ನೊಬ್ಬರು ನನ್ನ ಸೋದರ ಆಗಿರುವಂಥ ಅಬ್ಬು ನದಾಪನವ್ರಿಗೆ ಕೂಡ ಏನೈತಿಲ್ಲ.
ಆಯ್ತು ಸರ್, ಸಾಕ್ರಿ ಸಾಕ್ರಿ. ಓಕೆ.
ಪಿಂಜಾರ್ ಸಮಾಜಕ್ಕೆ ಗುರು ಫೋಟೋ ಕಣ.
ಇಂದಿನ ಇಂದಿನಿಂದ ಹೊಸ ಹೊಸ ಅಧ್ಯಾಯ ಪ್ರಾರಂಭ.